3 ವರ್ಷಗಳ ಅನುಭವ ಇಲ್ಲದೆ ನ್ಯಾಯಾಂಗ ಸೇವೆಗಳ ಪರೀಕ್ಷೆಗೆ ಹಾಜರಾಗುವಂತಿಲ್ಲ. ಹೊಸದಾಗಿ ಕಾನೂನು ಪದವಿ ಪಡೆದಿರುವವರು ನೇರವಾಗಿ ನ್ಯಾಯಾಂಗ ಸೇವೆಗಳ ಪರೀಕ್ಷೆಗೆ ಹಾಜರಾಗುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಈ ಮೂಲಕ ಆರಂಭಿಕ ಹಂತದ ಹುದ್ದೆಗಳಲ್ಲಿ ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಕನಿಷ್ಠ 3 ವರ್ಷಗಳ ಕಾಲ ವಕೀಲ ವೃತ್ತಿಯ ಅನುಭವವನ್ನ ಪಡೆದಿರಬೇಕು, ಇದು ಕಡ್ಡಾಯ ಅಂತ ತಿಳಿಸಲಾಗಿದೆ. ಇನ್ನು ಈ ತೀರ್ಪು ನ್ಯಾಯಾಂಗ ಕ್ಷೇತ್ರದಲ್ಲಿ ವೃತ್ತಿ ಜೀವನಕ್ಕೆ ಸಿದ್ಧತೆ ನಡೆಸುತ್ತಿರುವವರ ಮೇಲೆ ಗಮನಾರ್ಹ ಪರಿಣಾಮವನ್ನ ಬೀರಲಿದೆ. ಇನ್ನು ಮುಖ್ಯ ನ್ಯಾಯಮೂರ್ತಿ BR Gavai ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಮತ್ತು ನ್ಯಾಯಮೂರ್ತಿ ಆಗಸ್ಟ್ ಜಾರ್ಜ್ ಮಹಿ ಅನ್ನುವರು ಪೀಠದ ಭವಿಷ್ಯದ ನ್ಯಾಯಾಧೀಶರಿಗೆ ನ್ಯಾಯಾಲಯದ ಅನುಭವ ಮಹತ್ವವನ್ನ ಪುನರ್ರಚಿಸುತ್ತಿತ್ತು. ಇನ್ನು ಹಲವಾರು ಹೈಕೋರ್ಟ್ಗಳು ಗಮನಿಸಿದಂತೆ ಹೊಸ ಕಾನೂನು ಪದವೀಧರರ ನೇಮಕಾತಿಯು ಅನೇಕ ತೊಂದರೆಯನ್ನ ಸೃಷ್ಟೀಕರಿಸಿದೆ. ನ್ಯಾಯಾಂಗ ದಕ್ಷತೆ ಮತ್ತು ಸಾಮರ್ಥ್ಯವನ್ನ ಖಚಿತಪಡಿಸಿಕೊಳ್ಳಲು ನ್ಯಾಯಾಲಯದಲ್ಲಿ ಪ್ರಾಯೋಗಿಕ ಅನುಭವ ಅಗತ್ಯ ಅಂತ ತಿಳಿಸಿದ್ದಾರೆ. ಇನ್ನು ಕೆಲ ಭಾಗದ ಕೇಡರ್ನಲ್ಲಿ ಪ್ರವೇಶ ಮಟ್ಟದ ನಾಗರಿಕ ನ್ಯಾಯ ಹುದ್ದೆಗೆ ನ್ಯಾಯಾಂಗ ಸೇವಾ ಪರೀಕ್ಷೆಯಲ್ಲಿ ಹಾಜರಾಗಲು ವಕಾಲತ್ತು ಕ್ಷೇತ್ರದಲ್ಲಿ ಕನಿಷ್ಠ 3 ವರ್ಷಗಳ ಕಾಲ ಅನುಭವ ಕಡ್ಡಾಯ ಎಂದು ಇದೀಗ ಪೀಠ ಹೇಳಿದೆ.